Hi friends, welcome to my channel. ಇವತ್ತು ಹಲಸಿನ ಬೀಜದ ಒಂದು ಸ್ನ್ಯಾಕ್ಸ್ ಮಾಡೋದು ನೋಡೋಣ. ಇದಕ್ಕೆ ಮೊದಲಿಗೆ ಹಲಸಿನ ಬೀಜನ ಉಪ್ಪು ಹಾಕಿ ನೀರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದು. ಇದೊಂದು ಕಾಲು ಗಂಟೆ ಬೇಯಬೇಕು. ಚೆನ್ನಾಗಿ ಬೆಂದ ನಂತರ ಮತ್ತೆ ಇದ್ರ ಸಿಪ್ಪೆ ಎಲ್ಲ ತೆಗಿಬೇಕು. ಇವಾಗ ಇದು ಬೇಯಲಿಕ್ಕೆ ಇಟ್ಟಿದ್ದು. ಇದಕ್ಕೆ ಇವಾಗ ಉಪ್ಪು ಹಾಕಿ ಬೇಯಿಸಬೇಕು. ಹಲಸಿನ ಬೀಜ ಬೇಯಿಸಿದ್ದು ಈ ಥರ ಗುದ್ದಿ ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದು. ಇದು ಬೇಯಿಸಿ ಹಲಸಿನ ಬೀಜ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದು. ಇದಕ್ಕೆ ಒಂದು ಈರುಳ್ಳಿ, ಒಂದು ಎರಡು ಮೂರು ಹಸಿಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇದು ಒಗ್ಗರಣೆ ಬೇವಿನ ಸೊಪ್ಪು, ಒಂದು ಕಪ್ ತೆಂಗಿನ ತುರಿ, ಸ್ವಲ್ಪ ಸಾಸಿವೆ ಮತ್ತು ಒಂಚೂರು ಚಾಟ್ ಮಸಾಲ. ಈಗ ಕಾವಲಿ ಇಟ್ಟು ಇದು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದು. ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದು. ಇದಕ್ಕೀಗ ಹಸಿಮೆಣಸು, ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಬೇವಿನ ಸೊಪ್ಪು, ಈರುಳ್ಳಿ, ಒಂದೆರಡು ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು ಇವಾಗ. ಅದು ಬೇಜ ಬೀಜ ಬೇಯಿಸುವಾಗ ಉಪ್ಪು ಹಾಕಿದ್ದು ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಿಲ್ಲ. ಇದಕ್ಕೆ ಇವಾಗ ಚಾಟ್ ಮಸಾಲೆ ಹಾಕಬೇಕು. ಚಾಟ್ ಮಸಾಲ ಇದು ಒಂದೆರಡು ನಿಮಿಷ ಫ್ರೈ ಮಾಡಿ. ಹಲಸಿನ ಬೀಜ, ಚೆನ್ನಾಗಿ ಮೆಣಸಿನ್ಕಾಯಿ ಫ್ಲೇವರು ಮತ್ತು ಚಾಟ್ ಮಸಾಲ ಎಲ್ಲ ಹಿಡಿಯುವಾಗ ಹಿಡಿಯುವಾಗೆ ಮಗ್ಚ್ಕೊ ಮಗ್ಚ್ಕೊಳ್ಬೇಕು. ಒಂದೇ ಒಂದು ಐದು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಈ ಹಲಸಿನ ಬೀಜ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ. ಇದನ್ನು ಈ ಥರ ಈ ಚಾಟ್ ಮಾಡ್ಕೊ ತಿಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಾಗುತ್ತೆ. ಇಷ್ಟು ಫ್ರೈ ಆದರೆ ಸಾಕೀಗ. ಇದಕ್ಕೆ ತುರಿದ ಕೊಬ್ಬರಿ ಒಂದು ಕಪ್ಪು, ಈ ಥರ ತೆಂಗಿನ ತುರಿ ಹಾಕಿ ಒಂದು ಎರಡು ನಿಮಿಷ ಈ ಥರ ಮಗ್ಚಬೇಕು. ಇದು ರೆಡಿಯಾಗಿದೆ ಈಗ. ನಿಮಗೇನಾದರೂ ಈ ಸ್ನ್ಯಾಕ್ಸ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.